ಶಾಸಕ ಪ್ರದೀಪ್ ಈಶ್ವರ್ ಅವರ ಹುಟ್ಟುಹಬ್ಬವನ್ನ ಇಂದು ಅವರ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ನಗರದಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ನಗರದ ಕೈವಾರ ತಾತಯ್ಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಅನ್ನ ಸಂತರ್ಪಣೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. ಪ್ರದೀಪ್ ಈಶ್ವರ್ ಮುಂದೆ ಸಚಿವರಾಗಬೇಕೆಂದು ಕೈವಾರ ತಾತಯ್ಯ ದೇವಸ್ಥಾನದಲ್ಲಿ 501 ತೆಂಗಿನಕಾಯಿಯನ್ನ ಒಡೆದು ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಈ ವೇಳೆ ಮುಖಂಡರಾದ ಡ್ಯಾನ್ಸ್ ಶ್ರೀನಿವಾಸ್ ಹಾಗೂ ಪ್ರದೀಪ್ ಈಶ್ವರ್ ಸಹೋದರ ಚೈತನ್ಯ ಮಾತನಾಡಿ, ಕೇವಲ ರಾಜಕಾರಣಿಯಲ್ಲ, ಜನಸೇವೆಯೇ ಅವರ ಮೂಲ ಉದ್ದೇಶವಾಗಿದೆ. ಕ್ಷೇತ್ರದ ಜನರ ಆರೋಗ್ಯ ರಕ್ಷಣೆಗೆ ಬದ್ಧರಾಗಿರುವ ಅವರು 10 ಅಮ್ಮ ಆಂಬ್ಯುಲೆನ್ಸ್ಗಳನ್ನ ನೀಡುವ ಮೂಲಕ ಅನೇಕ ಪ್ರಾಣಗಳನ್ನ ಉಳಿಸಿದ್ದಾರೆ. ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಲ್ಲಿ ಮನೆ ಮನೆಗೆ ತೆರಳಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಅಲ್ಲದೆ ವಿದ್ಯಾರ್ಥಿಗಳಿಗೆ ವೇತನ ವಿತರಿಸುವ ಮೂಲಕ ಅವರ ವಿದ್ಯಾಭ್ಯಾಸಕ್ಕೆ ಉತ್ತೇಜನ ನೀಡ್ತಾ ಇದ್ದಾರೆ. ಸ್ಥಾನ ಸಿಕ್ಕ ಬಳಿಕ ಸುಮ್ಮನೆ ಕೂತು ಬಿಡುವ ಜನಪ್ರತಿನಿಧಿ ನಮ್ಮ ಶಾಸಕರು ಅಲ್ಲ. ಕ್ಷೇತ್ರದ ಜನರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ತಲುಪಿಸುವ ನಿಟ್ಟಿನಲ್ಲಿ ಪ್ರದೀಪ್ ಈಶ್ವರ್ ಪ್ರಾಮಾಣಿಕವಾಗಿ ಶ್ರಮಿಸ್ತಾ ಇದ್ದಾರೆ. ಶಿಕ್ಷಣ ಹಾಗೂ ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ನೀಡಿದ್ದು, ಅವರ ಹುಟ್ಟುಹಬ್ಬದ ಅಂಗವಾಗಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ದಿನಸಿಯನ್ನ ಕಳಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಅವರು ಸಚಿವರಾಗಬೇಕೆಂದು ನಾವು ಹಾರೈಸುತ್ತೇವೆ ಎಂದರು. ನಗರದ ಖಾಸಗಿ ಬಸ್ ನಿಲ್ದಾಣ ಹಾಗೂ ಬಲಮುರಿ ವೃತ್ತದಲ್ಲಿ 2000 ಜನರಿಗೆ ಬಿರಿಯಾನಿ ವಿತರಿಸುವ ಮೂಲಕ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ನಾಗಭೂಷಣ್, ರಕ್ಷಿತ್ ರೆಡ್ಡಿ, ವಿನಯ್ ಬಂಗಾರಿ, ಬಿಸೇಗಾರಹಳ್ಳಿ ನಾಗೇಶ್, ಪೆದ್ದಣ್ಣ, ಉಮೇಶ್ ಜಿ, ಹಮೀಮ್, ಹಮದ್ ಜಾಫರ್, ನವೀನ್, ಮಂಗಳ್ ಪ್ರಕಾಶ್, ಶ್ರೀಧರ್, ಜನಾರ್ದನ್, ಸಾದಿಕ್ ಪಾಷಾ, ಬಾಬಾ ಜಾನ್ ಇತರರು ಉಪಸ್ಥಿತರಿದ್ದರು. Bureau report Salahuddin, PrajaPower TV, Chikkaballapur.
ಏನಿಲ್ಲ, ಮಾನ್ಯ ಜನಪ್ರಿಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರ 40ನೇ ವರ್ಷದ ಹುಟ್ಟುಹಬ್ಬವನ್ನು ಚಿಕ್ಕಬಳ್ಳಾಪುರ ನಗರದಾದ್ಯಂತ ಇಡೀ ತಾಲೂಕಿನಲ್ಲಿ ರಕ್ತದಾನ ಶಿಬಿರದಿಂದ ಹಿಡ್ಕೊಂಡು
ವೀರ್ನಾಗ ಕೈ ಕಮ್ಮಿ ಕೆಳಗಡೆ
ಹಂಪಲ ನೀಡುವ ಕಾರ್ಯಕ್ರಮ ಹಾಗೂ ಶ್ರೀ ಮಂಜುನಾಥೇಶ್ವರರಿಗೆ ದಿನಸಿ ಸಾಮಗ್ರಿಗಳನ್ನು ಇಲ್ಲಿಂದ ಒಂದು ಲೋಡು ಕಳಿಸುವ, ತರಕಾರಿ ಎರಡನ್ನು
ಚೇತು ಮುಖ ಕಾಣಿಸಲ್ಲ, ಇಳಿಸಿ ಕೆಳಗೆ.
ಹಾಗೂ 1001 ತೆಂಗಿನಕಾಯಿ ಒಡೆಯುವ ಮುಖಾಂತರ ಭಗವಂತ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಚಿಕ್ಕಬಳ್ಳಾಪುರದ ಜನತೆಗೆ ಸದಾಕಾಲ ಅವರ ಸೇವೆ ಇರಲಿ ಅಂತ ಭಾವಿಸ್ತಾ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಹಾಗೆ ಏನು ನಮ್ಮ ಬಲಮುರಿ ಸರ್ಕಲ್ನಲ್ಲಿ ಅನ್ನದಾನವನ್ನು ಸಹ ಇವತ್ತು ಹಮ್ಮಿಕೊಂಡಿದ್ದೇವೆ. ಇದಾದ ನಂತರ ಅಲ್ಲಿಗೆ ಹೋಗಿ ಅನ್ನದಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಎಲ್ಲ ನಮ್ಮ ತಾಲೂಕಿನಲ್ಲಿರುವಂಥ ಎಲ್ಲ ಕಾರ್ಯಕರ್ತರು, ಅಭಿಮಾನಿಗಳಿಂದ ಆ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ. ಪರಿಕಲ್ಪನೆ ಹಳ್ಳಿ ಹಳ್ಳಿಯ ಸಮಾನತೆಯ ಸಮಾಜವನ್ನು ಕಟ್ಟಬೇಕು ಎನ್ನುವ ಸಲುವಾಗಿ ಅವರು ಸುದೀರ್ಘವಾಗಿ ಆ ಒಂದು ದಿಸೆಯಲ್ಲಿ ಓಡಾಟವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವರಿಗೆಲ್ಲರೂ ಸಹ ನಾವು ಒಂದು ಬೆಂಬಲವನ್ನಾಗಿ ನೀಡಿ ಅವರ ಕಾರ್ಯಕ್ಕೆ ಎಲ್ಲ ಮೆಚ್ಚಿ ನಾವು ಇವತ್ತು ಅದ್ಧೂರಿಯಾಗಿ ಮಾಡಬೇಕಾದ, ಅವರಿಗೆ ಅದ್ಧೂರಿ ಇಷ್ಟ ಇಲ್ಲ, ಜನಸೇವೆಯೇ ಅವರಿಗೆ ಪ್ರಾಮುಖ್ಯತೆ. ಹಾಗಾಗಿ ಇವತ್ತು ಏನು ಮಾಡಬೇಕು ಅರ್ಥಪೂರ್ಣವಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ.
ಕೆಲವು
ಖಂಡಿತ ಎಲ್ರಿಗೂ ಆಸೆ ಇದ್ದೇ ಇರ್ತದೆ. ಚಿಕ್ಕಬಳ್ಳಾಪುರ ಅಭಿವೃದ್ಧಿಯತ್ತ ಕೊಂಡೋಗಬೇಕಾದ್ರೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮಾನ್ಯ ಪ್ರದೀಪ್ ಈಶ್ವರ್ ಅವರಿಗೂ ಸಚಿವ ಸ್ಥಾನ ನೀಡಬೇಕು ಎಂದ್ಬಿಟ್ಟು ಎಲ್ಲರ ಒಂದು ಅಭಿಲಾಷೆ. ಆ ಭಗವಂತ ಮುಂದಿನ ದಿವಸಗಳಲ್ಲಿ ಅವರಿಗೆ ಕಲ್ಪಿಸಲಿ ಅಂದ್ಬಿಟ್ಟು ನಾವೆಲ್ಲ ಅಭಿಮಾನಿಗಳ ಪರವಾಗಿ ನಾವು ಹೈಕಮಾಂಡ್ಗೆ ಕೋರಿಕೆಯನ್ನು ಕೋರ್ಕೊಳ್ತಾ ಇದ್ದೇವೆ.
ಹೇಳ್ತಾ ಇರ್ತೀವಿ ಡೈಲಿ ಅಪ್ಡೇಟು. ಏನೊಂದು ತೊಂದರೆ ಇದ್ರು ಪ್ರತಿಯೊಬ್ಬರಿಗೂ ಆಸ್ಪತ್ರೆ ಆಗಲಿ, ಏನು ನಮಗೆ ಯಾರನ್ನ ಫೋನ್ ಮಾಡಲಿ ಹೋಗಿ ಸ್ಪಂದಿಸ್ತಾ ಇದ್ದೀವಿ ಸರ್. ತಾಲೂಕಿನಾದ್ಯಂತ ಯಾರನ್ನ ಫೋನ್ ಮಾಡಲಿ ತೊಂದರೆ ಅಂತೇಳಿ ನಾವೇ ಖುದ್ದು ಹೋಗಿ ಸ್ಪಂದನೆ ಕೊಟ್ಟು ಹಾಸ್ಪಿಟ್ಲು, ಪೊಲೀಸ್ ಏನೇನು ತೊಂದರೆ ಇದ್ರು ನಾವೇ ಖುದ್ದು ಪರಿಶೀಲನೆ ಮಾಡ್ತಾ ಇದ್ದೀವಿ ಸರ್.
ಸರ್, ಮುಖ್ಯವಾಗಿ ಶಾಸಕರ ಅಮ್ಮ ಆಂಬುಲೆನ್ಸ್ಗೆ ವಿದ್ಯಾರ್ಥಿ ಯಾವ ರೀತಿ ಅನುಕೂಲ ಆಗ್ತಿದೆ?
ಸರ್, ಜನರಿಗೆ, ಬಡವರಿಗೆ ಇಲ್ಲಿಂದ ಬೆಂಗಳೂರು ಹೋಗ್ಬೇಕು ಅಂದ್ರೆ ಹತ್ರ ಹತ್ರ 6,000 7,000 ಬಾಡಿಗೆ ಕೊಡಬೇಕಾಗ್ತದೆ. ನಮ್ಮ ಅಮ್ಮ ಆಂಬುಲೆನ್ಸಲ್ಲಿ ಪೂರ್ತಿ ಉಚಿತವಾಗಿ ನಾವು ಸೇವೆ ಕೊಡ್ತಾ ಇದ್ದೀವಿ. ಯಾರಿಗೆ ಆಗಲಿ ಒಂದು 100 ರೂಪಾಯಿ ಕೊಡಬಾರ್ದು ಅಂತೇಳಿ ನಮ್ಮ ರಿಸ್ಟ್ರಿಕ್ಷನ್ಸ್ ಇದೆ ಸರ್. ಡ್ರೈವರ್ಗೆ ಆಗಲಿ, ಡೀಸೆಲ್ಗೆ ಆಗಲಿ, ಯಾರಿಗೂ ಸಂಪೂರ್ಣ ಉಚಿತ ಮಾಡ್ತಾ ಇದ್ದೀವಿ ನಾವು. ಇಲ್ಲಿಂದ ಹೋಗ್ಬೇಕು ಅಂದರೆ ಮಿನಿಮಮ್ ಒಂದು 6-7 ಸಾವಿರ ಕೊಡಬೇಕಾಗ್ತದೆ ಅಮ್ಮ ಆಂಬುಲೆನ್ಸ್ ಬೇರೆ ಇದಕ್ಕೆ ಬಾಡಿಗೆ ಪ್ರೈವೇಟ್ಗೆ. ನಮ್ಮ ಆಂಬುಲೆನ್ಸ್ ಟೋಟಲ್ ಉಚಿತ ಮಾಡ್ತಾ ಇದ್ದೀವಿ ಸರ್ ಚಿಕ್ಕಬಳ್ಳಾಪುರ ಕ್ಷೇತ್ರ ಜನತೆಗೆ. ಏನಾಯ್ತು ಸರ್, ಯುವಕರೇ ಮುಂದಿನ ರಾಜಕಾರಣಿಗಳು ಸರ್.
ಸೊ ಅವರ ಒಂದು ಕೆಲಸಗಳು ಯಾವ ರೀತಿ ಯುವಕರ ಮೇಲೆ ಪ್ರಭಾವ ಬೀರ್ತಾ ಇದೆ?
ಆಫ್ ಮಾಡೋಣ.
ಸರ್, ಪ್ರಭಾವ ಅಂದರೆ ಒಳ್ಳೆ ಒಳ್ಳೆ ಎಜುಕೇಷನ್ಗೆಲ್ಲ ಸಪೋರ್ಟ್ ಮಾಡ್ತಾವ್ರೆ ಅಣ್ಣವರು. ಬಡ ಮಕ್ಕಳಿಗೆಲ್ಲ ಉಚಿತ ಬಟ್ಟೆ ಕೊಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆಲ್ಲ, ದೀನದಲಿತರಿಗೆಲ್ಲ ಒಳ್ಳೆ ಸಹಾಯ ಆಗ್ತಾ ಇದೆ ಬಡ ಮಕ್ಕಳಿಗೆಲ್ಲ. ಅದರಿಂದ ಒಳ್ಳೆ ಕೃತಜ್ಞತೆ ಅಂತ ನಮ್ಮ
ಸರ್,
ಹಳ್ಳಿಗೆ ಇದುವರೆಗೂ ಯಾವ ಶಾಸಕರು ಹೋಗಿಲ್ಲ, ಪ್ರತಿಯೊಂದು ಹಳ್ಳಿಗೂ ಹೋಗ್ತಾವ್ರೆ ಶಾಸಕರು ಅಣ್ಣ ಅವರು. ಇನ್ನು ಮುಂದಿನ ದಿನಗಳ ಪ್ರತಿಯೊಂದು ಹಳ್ಳಿಗೂ ವಿಸಿಟ್ ಮಾಡ್ತಾರೆ, ಪ್ರತಿಯೊಂದು ಸಮಸ್ಯೆನೂ ಬಗೆಹರಿಸೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಸರ್ ಅಣ್ಣವರು.
ಇಷ್ಟೆಲ್ಲ ಮಾಡ್ತಿದ್ರು ಕ್ಷೇತ್ರದಲ್ಲಿ ಟೀಕೆಗಳು ಇರ್ತಾವಲ್ಲ, ಏನ್ ಹೇಳ್ತೀರಿ?
ಸರ್, ಅದು ಜನ ಅಂದ್ರೆ ರಾಜಕಾರಣಿ ಅಂದ್ರೆ ಸಹಜ ಸರ್. ಅದು ಒಬ್ಬರು ಬೆಳೆಯೋದು ಒಬ್ಬರು ಸಹಿಸೋಕ್ಕಾಗಲ್ಲ, ಅದು ಕಾಮನ್ ಅನ್ಸ್ತಾರೆ ಸರ್ ಎಲ್ಲರೂ.